ಪುಣ್ಯಕೋಟಿದ್ದು ಯಕ್ಷಗಾನ ನೃತ್ಯ ನೃತ್ಯರೂಪಕ ಮಾಡಿದ್ದೆ. ಅದಕ್ಕೆ ಕಾರಣ ಬಹುಶಃ ನಾನು ಅಜ್ಜಿ ಜೊತೆ ಬೆಳೆದಿದ್ದು ಜಾಸ್ತಿ. ಅಜ್ಜಿ ಸಾಕಿದ ಮಗು ಬಜ್ಜಕ್ಕೂ ಮುಡಿಯ ಅಂತ ಹೇಳಿ. ರಾಜ್ ಬಿ ಶೆಟ್ಟಿ ಒನ್ಸ್ ಅಗೇನ್ ಸಿನಿಮಾದ ಒಂದು ಆವಾಗಷ್ಟೇ ಒಂದು ಮೊಟ್ಟೆ ಕತೆ ಬಂದಿದ್ದಿತ್ತು. ಆ ಕ್ಯಾರೆಕ್ಟರ್ನ ಹಿಡ್ಕೊಳ್ಳೋದಕ್ಕೆ ರಾಜ್ ಶೆಟ್ಟಿ ಚೆನ್ನಾಗಿದ್ದಾರೆ ಅನ್ನೋದು ಡೈರೆಕ್ಟರ್ದು ಒಂದು ಇದಾಗಿತ್ತು. ಸಿನಿಮಾದಲ್ಲಿ ಇನ್ನೂ ಕ್ಲೋಸ್ ಕ್ಯಾಮರಾದಲ್ಲಿ ಕಾಣಿಸುತ್ತೆ, ಅದನ್ನ ನಾವು ಮರೆಮಾಚಕ್ಕಾಗಲ್ಲ. ಸೀರಿಯಲ್ನಲ್ಲೂ ಕೇಳಿದ್ರು, ಬಟ್ ನನಗೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ಲ. ಸೀರಿಯಲ್ ಅಂದ್ರೆ ಅಲ್ಲಿ ಕಮಿಟ್ ಆದ್ರೆ ಕಷ್ಟ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇಲ್ಲ.
ಆಗ ರಾಧಾಕೃಷ್ಣ ಅವರು ಅಂದ ತಕ್ಷಣ ನಮಗ್ ನೆನಪಾಗೋದೇ ಅಮ್ಮಚ್ಚಿಯ ನೆನಪುಗಳು. ಆ ಅಜ್ಜಿ ಕ್ಯಾರೆಕ್ಟರ್ನ ನೀವು ಅಷ್ಟು ಹೆಚ್ಚು ಅಚ್ಚೊತ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮನ್ನ ಬಿಟ್ರೆ ಆ ಪಾತ್ರಕ್ಕೆ ಬೇರೆಯವ್ರು ಯಾರು ಸೂಟೇ ಆಗೋದಿಲ್ಲ ಅಂತ ಹೇಳಿ ಅದು ಮೂವಿ ಕೂಡ ಆಯ್ತು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ I think. ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ಅಮ್ಮಚ್ಚಿಯ ನೆನಪಿನ ಬಗ್ಗೆ?
ತುಂಬಾ ಖುಷಿ ಇದೆ. ಯಾವುದೇ ಪಾತ್ರ ಮಾಡಿದ್ರು ನನಗೆ ಬಹಳ ಖುಷಿ. ಅದು ಯಕ್ಷಗಾನದ ಪಾತ್ರ ಇರ್ಬೋದು, ನಾಟಕದ ಇರ್ಬೋದು, ಯಾವುದೇ ಇರ್ಬೋದು. ಆ ಪಾತ್ರದೊಳಗೆ ಇನ್ವಾಲ್ವ್ಮೆಂಟು ತುಂಬಾ ಬರ್ತಾ ಇತ್ತು ನನಗೆ, ಯಾಕೋ ಗೊತ್ತಿಲ್ಲ, ಆ ಪಾತ್ರವೇ ಆಗ್ಬಿಡ್ತಿದ್ದೆ. ಬಹುಶಃ ಅಮ್ಮಚ್ಚಿ ಆಗೋದಕ್ಕೆ ಮುಂಚೆ ಅದು ಅಕ್ಕು ಅಂತ ನಾಟಕ ಆಗಿತ್ತು. ಚಂಪಾ ಶೆಟ್ಟಿಯವರು ಅವರೇ ವೈದೇಹಿ ಅವರ ನಾ ಕಥೆಯನ್ನ ಮೂರು ಸಣ್ಣ ಕಥೆಗಳನ್ನ ಇಟ್ಕೊಂಡು ಅವರು ನಾಟಕ ರೂಪ ಮಾಡಿದ್ರು. ಅಕ್ಕು ಅಂತ ನಾಟಕ ಸುಮಾರು ಒಂದು ಐವತ್ತು ಶೋಗಳು ನಡೀತು. ಅದರಲ್ಲಿ ಕ್ಯಾರೆಕ್ಟರ್ ಮಾಡೋದಕ್ಕೆ ನನಗೆ ಆಯ್ಕೆ ಮಾಡಿದ್ರು. ಯಾಕೆ ಮಾಡಿದ್ರು ಗೊತ್ತಿಲ್ಲ. ಮೋಸ್ಟ್ಲಿ ಅವರು ಆಯ್ಕೆ ಮಾಡೋ ಕಾರಣ ಆಗಿದ್ದು ಯಕ್ಷಗಾನದಲ್ಲಿ ನಾನು ಸ್ತ್ರೀ ಪಾತ್ರಗಳು ಮಾಡೋದು ಜಾಸ್ತಿ ಗೊತ್ತಿದೆ.
ಹ್ಮ್ ಹೌದು ಹೌದು ಹೌದು
ಯಕ್ಷಗಾನದೊಳಗೆ ಸ್ತ್ರೀ ಪಾತ್ರಗಳು ಮಾಡೋದು ಪುರುಷರಾಗಿರ್ತಾರೆ, ಸ್ತ್ರೀಯರು.
ಹೌದು ಹೌದು
ಈಗ ಹೆಣ್ಮಕ್ಳ ಪ್ರವೇಶ ಆಗಿದೆ ಬಿಟ್ಟರೆ ಮೊದಲಿಂದ ಹುಡುಗರೆ ಹುಡುಗರೆ ಮಾಡ್ತಾಯಿದ್ರು.
ಪುರುಷರೇ ಮಾಡ್ತಾರೆ.
ಆ ರೀತಿ ಸ್ತ್ರೀ ಪಾತ್ರ ಮಾಡೋದ್ರೊಳಗೆ ನಾನು ಸ್ವಲ್ಪ ಎಕ್ಸ್ಪರ್ಟ್ ಅಂತ ಎಲ್ಲರೂ ಹೇಳ್ತಾ ಇದ್ರು, ನಂಗೆ ಗೊತ್ತಿಲ್ಲ, ಜನ ಮೆಚ್ಕೊಂಡಿದ್ರು.
ನಾನು ಆ ಫೋಟೋಸ್ಗಳು ನೋಡಿದೆ, ಆಕ್ಚುಲಿ ತೋರ್ಸೋಣ ಅನ್ಕೊಂಡೆ ನಿಮ್ಗೆ.
ಅದೇ ಅವರು ನೃತ್ಯ ರೂಪಕ ಒಂದು ಮಾಡಿದ್ದೆ, ಪುಣ್ಯಕೋಟಿದ್ದು ಯಕ್ಷಗಾನ ನೃತ್ಯ ನೃತ್ಯ ರೂಪಕ ಮಾಡಿದ್ದೆ. ಅದನ್ನು ನೋಡಿದ್ರು ಚಂಪಾ ಮೇಡಮ್. ಆಮೇಲೆ ಎಮ್ ಎ ಮಾಡೋ ನಾಟಕದ ಎಮ್ ಎ ಮಾಡಿದೆ ನಾನು. ಭಂಡಾರ್ಕರ್ಸ್ ಕಾಲೇಜ್ ಡಿಗ್ರಿ ಮುಗಿಸಿದ ಮೇಲೆ ಸ್ವಲ್ಪ ಗ್ಯಾಪ್ ತಗೊಂಡು ಮದುವೆ ಎಲ್ಲ ಆದ್ರ ಮೇಲೆ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಎಮ್ ಎ ಮಾಡಿದೆ. ಎಮ್ ಎ ಮಾಡೋ ಸಮಯದಲ್ಲಿ ಚಂಪಾ ಶೆಟ್ಟಿಯವ್ರ ಪರಿಚಯ ಆಯಿತು. ಹಾಗೆ ಅವರು ಇದು ಪುಣ್ಯಕೋಟಿಯನ್ನು ನೋಡಿದ್ರಿಂದ ಅವರು ಎಕ್ಸ್ಪೆಕ್ಟೇಷನ್ ಏನಿದೆಯೋ, ಆ ಅಕ್ಕು ನಾಟಕದಲ್ಲಿ ಬರುವಂತಹ ಪುಟ್ಟ ಮತ್ತೆ ಕ್ಯಾರೆಕ್ಟರ್ ಎಕ್ಸ್ಪೆಕ್ಟೇಷನ್ ಏನಿದೆಯೋ ಇವ್ರು ಮಾಡ್ಬೋದು ಅನ್ನೋದೊಂದು ನಿರೀಕ್ಷೆ ಇತ್ತು. ಅದಕ್ಕಾಗಿ ಮಾಡಿ ಇವ್ರು ಆಡ್ರಿ ಅಂತೇಳಿ ಹೇಳಿದರು. ನಾನು ಹೇಳಿದ ನಾಟಕದಲ್ಲಿ ಸ್ತ್ರೀ ಪಾತ್ರ ಮಾಡೋದು ಬೇರೆ ಮತ್ತು ಯಕ್ಷಗಾನದಲ್ಲಿ ಮಾಡೋದು ಬೇರೆ. ಯಕ್ಷಗಾನದಲ್ಲಿ ಅದು ಆಲ್ರೆಡಿ ಗೊತ್ತಿರುತ್ತೆ, ಪ್ರೇಕ್ಷಕರಿಗೆ ಗೊತ್ತಿರುತ್ತೆ, ಮತ್ತು ಮಾಡೋದಕ್ಕೆ ಬೇಕಾದಷ್ಟು ಮೇಕಪ್ಗಳು ಜಾಸ್ತಿ ಇರುತ್ತೆ. ಸೊ ಪ್ರೇಕ್ಷಕರು ಒಪ್ಕೊಳ್ತಾರೆ ಅದನ್ನ. ಸ್ತ್ರೀ ಪಾತ್ರ ಮಾಡಿದ್ದು ಪುರುಷಂದ್ರು ಸ್ತ್ರೀಯಾಗಿ ಒಪ್ಕೊಳ್ತಾರೆ. ಆದರೆ ನಾಟಕದೊಳಗೆ ಹಾಗಾಗಲ್ಲ ಮೇಡಮ್, ಯಾಕಂದ್ರೆ ರಿಯಾಲಿಟಿಗೆ ಸ್ವಲ್ಪ ಹತ್ರ ಇರುವಂಥದ್ದು ಅದು.
ಹೌದು ಹೌದು.
ಅದಕ್ಕಾಗಿ ಬೇಡವೇನು ಅಂತೇಳಿ ಹೇಳಿದೆ. ಇಲ್ಲ ಮಾಡಿ ನೋಡುವ, ಒಂದ್ ವೇಳೆ ಸರಿಯಾಗಲಿಲ್ಲ ಅಂದ್ರೆ ಯಾವ ಟೈಮೊಳಗೆ ಚೇಂಜ್ ಮಾಡಿ, ನನಗೇನು ಬೇಜಾರಾಗಲ್ಲ. ಅಯ್ಯೋ ನಂಗೆ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕಾಗಿ ನೀವು ಅದನ್ನು ಕಂಟಿನ್ಯೂ ಮಾಡಬೇಡಿ, ನಿಮ್ಗೆ ಅನಿಸಿದ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಕಟ್ ಮಾಡಿ ಅಂತೇಳಿ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಮಾಡಿ ನೋಡೋಣ ಅಂತೇಳಿ ಹೇಳ್ಬಿಟ್ಟು ರಿಹರ್ಸಲ್ ಸ್ಟಾರ್ಟ್ ಆಯಿತು. ಆಮೇಲೆ ಆಮೇಲೆ ನೀವು ಹೇಳ್ದಾಗೆ ಆ ಪಾತ್ರಕ್ಕೆ ಒಳ್ಳೆ ಆಗಬೇಕು ಅನ್ನೋ ರೀತಿಯೊಳಗೆ ಎಲ್ಲರದ್ದು ಅಭಿಪ್ರಾಯ ಬರೋ ಶುರುವಾಯಿತು.
ಹ್ಮ್ ಒಂದು ಅಜ್ಜಿ ಕ್ಯಾರೆಕ್ಟರ್ ಅದ್ ನೆನ್ಸ್ಕೊಂಡಿದ ತಕ್ಷಣ ನೆನಪಾಗದೆ ನೀವು ಆ ಆ ಕ್ಯಾರೆಕ್ಟರ್ ನಿಮ್ನ ಬಿಟ್ರೆ ಬೇರೆ ಕಲ್ಪನೆ ಮಾಡ್ಕೊಳಕ್ಕೂ ಆಗಲ್ಲ, ಅಷ್ಟು ಮ್ಯಾನರಿಸಮ್ ಕೂಡ ಅದಕ್ಕೆ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿದ್ರಿ ನೀವು.
ಅದಕ್ಕೆ ಕಾರಣ ಬಹುಶಃ ನಾನು ಅಜ್ಜಿ ಜೊತೆ ಬೆಳೆದದ್ದು ಜಾಸ್ತಿ, ಅಮ್ಮನಿಗಿಂತ ಹೆಚ್ಚಾಗಿ ನಾನು ಅಜ್ಜಿ ಜೊತೆಗೆ ಬೆಳೆದದ್ದು ಊರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಜ್ಜಿ ಮೊಮ್ಮಗ ಅಂತಲೇ ಹೇಳ್ತಾಯಿದ್ರು. ಆಮೇಲೆ ಇನ್ನೊಂದು ಮಾತು ಯಾವಾಗಲೂ ಹೇಳೋದು ಎಲ್ಲರೂ, ಅಜ್ಜಿ ಸಾಕಿದ ಮಗು ಬಜ್ಜಕ್ಕೂ ಮುಡಿ ಅಂತೇಳಿ ಹೇಳಿ.
ಹ್ಮ್
ಅಂದರೆ ನಮ್ಮ ಊರ ಭಾಷೆ ಅದು, ಅಜ್ಜಿ ಸಾಕಿದ ಮಗು.
ಹಾ ಹಾ ಹಾ
ಯಾಕಂದ್ರೆ ಅಜ್ಜಿಯ ಪ್ರೀತಿ ಜಾಸ್ತಿ ಇರುತ್ತಲ್ಲ, ಪ್ರೀತಿ ಮದ್ದು ಜಾಸ್ತಿ ಆದಾಗಲಿ ಆ ಮಕ್ಕಳು ಬೆಳೆಯೋದಿಲ್ಲ, ಟ್ಯಾಲೆಂಟ್ ಆಗೋದಿಲ್ಲ ಅನ್ನೋದೊಂದು ಮಾತು.
ಹಾ ಹಾ
ಬಜ್ಜಕ್ಕೂ ಮುಡಿ ಅಂದ್ರೆ ಯಾವುದಕ್ಕೂ ಯೂಸ್ ಆಗಲ್ಲ ಅನ್ನೋ ರೀತಿಯೊಳಗೆ.
ಯೂಸ್ ಆಗಲ್ಲ. ಹಾ, ಇವಾಗ ಆ ಅಜ್ಜಿ ಕ್ಯಾರೆಕ್ಟರ್ ಇಂದಾನೆ ನೀವು ಎಲ್ಲಾರ್ಗು ಪರಿಚಯ ಆಗೋ ತರ ಆಗೋಯ್ತಾಗತ್ತೆ.
ಆವಾಗಲೂ ಅಜ್ಜಿಗೊಂದು ಯೋಚನೆ ಇತ್ತು, ಎಲ್ಲರೂ ಅಕ್ಕಪಕ್ಕ ಮನೆಯೊಳಗೆಲ್ಲ ಡಾಕ್ಟ್ರು ಇಂಜಿನಿಯರ್ ಆದರು, ಇವನು ಏನೂ ಆಗ್ಲಿಲ್ವಲ್ಲ, ಓದ್ತಾ ಇಲ್ಲಲ್ಲ ಜಾಸ್ತಿ ಅನ್ನೋದೊಂದು ಯೋಚನೆ ಇತ್ತು.
ಹ್ಮ್ ಹಾ ಹಾ
ಡಾಕ್ಟ್ರ್ ಬದಲಿಗೆ ಆ್ಯಕ್ಟ್ರ್ ಆದೆ, ಆ್ಯಕ್ಟ್ರ್ ಆದ್ಮೇಲೆ ಎಲ್ಲ ಕ್ಯಾರೆಕ್ಟರ್ಗಳನ್ನು ಮಾಡೋಕ್ಕಾಯ್ತು ಅನ್ನೋದು ಒಂದು ಸಂತೋಷ.
ಹೌದು. ಈಗ ಅದ್ರ ಜೊತೆಗೆ ಎಷ್ಟೊಂದ್ ಜನ ಕಲಾವಿದರಿಗೆ ಟೀಚರ್ ಕೂಡ ಆಗಿದ್ರಿ, ಆಗಿದ್ದೀರಾ, ಇನ್ನ ಮಾಡ್ತಾ ಇದ್ದೀರಾ, ಆ ಒಂದು ಜರ್ನಿ ಬಗ್ಗೆ.
ಅದಕ್ಕೂ ಮುಂಚೆ ನೀವು ಅಮ್ಮಚ್ಚಿ ಸಿನಿಮಾದ ಬಗ್ಗೆ ಕೇಳಿದ್ರೆ ಅಲ್ಲೊಂಚೂರು ಬ್ರೇಕ್ ಆಯ್ತು.
ಹೌದು ಹೌದಾ, ನಾ ಹೇಳ್ತಿದ್ದೆ ನೀವು ಅಷ್ಟೇ ಅನ್ಕೊಂಡ್ ನಾನು.
ಓಕೆ, ಅಕ್ಕು ನಾಟಕ ಆದ್ರ ಮೇಲೆ ಅದನ್ನೇ ಸಿನಿಮಾ ಮಾಡಬೇಕು ಅಂತೇಳಿ ಮೇಡಮಿಗೆ ಅನಿಸ್ತು.
ಹ್ಮ್
ಅಂದ್ರೆ ನಾಟಕದಲ್ಲಿ ಒಂದಿಷ್ಟು ವಿಷಯಗಳನ್ನು ತೋರಿಸ್ಬೋದು, ಅದಕ್ಕಿಂತ ಹೆಚ್ಚಿನ ಭಾವನೆಗಳನ್ನ ಅಲ್ಲಿ ನಾಟಕದಲ್ಲಿ ತೋರಿಸ್ಲಿಕ್ಕೆ ಆಗದೆ ಇರೋದನ್ನ ತೋರಿಸ್ಬೇಕು ಅನ್ನೋದು ಚಂಪಾ ಮೇಡಮ್ ಅನ್ನೋ ಆಶಯ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಅವರು ಸಿನಿಮಾದಲ್ಲಿ ವಾಯ್ಸ್ ಡಬ್ ಮಾಡ್ತಾ ಇದ್ರು, ಆದ್ರಿಂದ ಅದನ್ನ ನೋಡ್ತಾ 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 ಈ ತರ ಬರ್ಬೇಕು, ಈ ತರ ಬರ್ಬೇಕು, ಕ್ಯಾರೆಕ್ಟರ್ ಕಲ್ಪನೆ ಇತ್ತು, ಅದನ್ನ ಮಾಡ್ಬೇಕಂತ ತುಂಬಾ ಆಸೆ ಅವರಿಗೆ.
ಓಕೆ. ಇಮ್ಯಾಜಿನೇಷನ್. ಹೌದು. ಹ್ಮ್ ಹ್ಮ್
ಅದಕ್ಕಾಗಿ ಅದನ್ನ ಸಿನಿಮಾ ಮಾಡೋದಕ್ಕೆ ಹೊರಟರು.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಮಾಡಿದ್ದು ಕೂಡ ನಾವು ಕಮರ್ಷಿಯಲ್ ಮಾಡಿದ್ದು ಅಲ್ಲ, ಅದು ನಾವೇ ಒಂದಿಷ್ಟು ಜನ ಸರ್ಕಲ್, ನಮ್ಮ ಸರ್ಕಲ್ ಕ್ಲೋಸ್ ಸರ್ಕಲ್ ಎಲ್ಲ ಒಟ್ಟಾಕಿ ಅವರೇ ಫಂಡಿಂಗ್ ಮಾಡಿಕೊಂಡು ಮಾಡಿರುವಂಥ ಸಿನಿಮಾ.
ಹ್ಮ್ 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 ಹೌದು.
ಯಾಕಂದ್ರೆ ಕಮರ್ಷಿಯಲ್ ಹೋದ ತಕ್ಷಣ ಅವ್ರು ಹೇಳ್ದಾಗ ಕೇಳಬೇಕಾಗತ್ತೆ. ಒಂದು ಸೆಕೆಂಡ್ ಅದು ಕಮರ್ಷಿಯಲ್ ಆಗಿದ್ ಬಿಟ್ಟರೆ ನಮ್ಮ ಅನಿಸಿಕೆ ಅಥವಾ ನಾವೇನು ಮಾಡಬೇಕು ಆಶೆ ಏನಿದೆ ಅದು ತರೋಕ್ಕಾಗೋದಿಲ್ಲ ಅನ್ನೋದೊಂದು ಕಾರಣದಿಂದಾಗಿ ನಾವೇ ದುಡ್ಡು ಹಾಕಿ ಮಾಡಿದ್ವಿ.
ಹ್ಮ್ ಹ್ಮ್
ಆ ಸಮಯದಲ್ಲಿ ಒಂದು ಸೆಕೆಂಡ್ ಆ ನಾಟಕಕ್ಕೆ ಹೇಗಾಯ್ತೋ ಹಾಗೆ ಆಯಿತು.
ಹ್ಮ್ ಅದೇ ಅಂದಿದ್ದು, ಎಲ್ಲಾ ಕ್ಯಾರೆಕ್ಟರು ನಾಟಕದವರೇ ಇದ್ರಿ, ಬಟ್ ಒಂದೇ ಒಂದು ಕ್ಯಾರೆಕ್ಟರ್ Raj B Shetty sir ಬಿಟ್ಟು ಅವರ ಕನೆಕ್ಷನ್ ಹೆಂಗ್ ಬಂತು ಇದಕ್ಕೆ, ಅವ್ರನ್ನ ಸೆಲೆಕ್ಟ್ ಆಗಿದ್ ರೀತಿ ಹೇಗೆ?
ಎಲ್ಲ ಕ್ಯಾರೆಕ್ಟರ್ಗಳು ಆಲ್ಮೋಸ್ಟ್ ಹದಿನೈದು. Raj B Shetty once again ಸಿನಿಮಾದ ಒಂದು ಆವಾಗಷ್ಟೇ ಒಂದು ಮೊಟ್ಟೆ ಕತೆ ಬಂದಿದ್ದಿತ್ತು, ಅದು ಒಂದು ಕಾರಣ ಇತ್ತು.
ಹೌದು ಹೌದು. ಹ್ಮ್
ಯಾಕಂದ್ರೆ ನಾವು ಕಮರ್ಷಿಯಲ್ ಆಗಿ ಯಾರನ್ನೂ ಇಲ್ಲಿ ಯೂಸ್ ಮಾಡ್ಕೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ಸಿನಿಮಾವನ್ನು ಬೇರೆಯವರಿಗೂ ಮುಟ್ಸೋದು ಕೂಡ ನಮ್ಮ ಆಶೆ ಆಗಿತ್ತು. ಜೊತೆಗೆ ಆ ಆ ಕ್ಯಾರೆಕ್ಟರ್ನ ಹಿಡ್ಕೊಳ್ಳೋದಕ್ಕೆ ರಾಜ್ ಶೆಟ್ಟಿ ಚೆನ್ನಾಗಿದ್ದಾರೆ ಅನ್ನೋದು ಡೈರೆಕ್ಟರ್ದು ಒಂದು ಇದಾಗಿತ್ತು.
ಕಾನ್ಫಿಡೆನ್ಸ್. ಹ್ಮ್ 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 ಓಕೆ.
ಅದಕ್ಕಾಗಿ ಅವ್ರನ್ನ ತಂದ್ವಿ. ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಚೇಂಜ್ ಮಾಡಿದಂದರೆ ಚಂದ್ರ ಸುಲ್ಲಾಳ್ ಅವರು ಮಾಡಿರುವಂಥದ್ದು, ಅಕ್ಕು ಗಂಡನ ಕ್ಯಾರೆಕ್ಟ್ರು ನಮ್ಮ ಮುರಳೀಧರ ನಾವಡ್ರ ನಾಟಕದಲ್ಲಿ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಬಟ್ ಒಂದ್ ಸೆಕೆಂಡ್ ಸಿನಿಮಕ್ಕೆ ಸಿನಿಮಾದ ಭಾಷೆ ಬೇರೆ ಇರುತ್ತೆ.
ಹ್ಮ್ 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 ಹೌದು.
ಯಾಕಂದರೆ ಎಲ್ಲರೂ ಆ ನಾಟಕದ ತಂಡದಲ್ಲಿ ಇರೋರು ಸಿನಿಮಾ ಮಾಡಿದವ್ರು ಅಲ್ವೇ ಅಲ್ಲ.
ಓಕೆ.
ಸಿನಿಮಾಗೆ ತರುವಾಗ ಮತ್ತೆ ಅದೊಂದು ಅಭಿನಯದ ಹಿಡಿತ ಇರೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಾಗಿ, ಹೌದು, ಆ ಕಾರಣಕ್ಕಾಗಿ ರಾಜ್ ಶೆಟ್ಟರ್ ಅವರು ಬಂದರು.
ಕ್ಯಾಮ್ರಾ ಸೆನ್ಸ್ ಕೂಡ ಬೇಕಾಗುತ್ತೆ.
ಆಮೇಲೆ ಈ ಕ್ಯಾರೆಕ್ಟ್ರಿಗೆ ಒಂದು ಚಂದ್ರ ಸುಲ್ಲಾಳ್ ಅವರು ಬಂದರು.
ಹ್ಮ್ ಹ್ಮ್.
ಒಂದು ಸೆಕೆಂಡ್ ಪುಟ್ಟ ಮತ್ತೆ ಕ್ಯಾರೆಕ್ಟ್ರಿಗೆ ಯಾರು ಎನ್ನುವುದು ಶೂಟಿಂಗ್ ಹೋಗುವ ಒಂದು ವಾರ ಮುಂಚೆನೂ ಅದು ಡಿಸೈಡ್ ಆಗಿರಲಿಲ್ಲ.
ಹೌದಾ? ಓಕೆ.
ಮಾಡಬೇಕೋ ಬೇಡೋ ಮಾಡಬೇಕೋ ಬೇಡೋ ಅನ್ನೋದೊಂದು ಡಿಸ್ಕಷನ್ ಒಳಗೆ ಇತ್ತು.
ಹಾ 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 ಹಾ.
ಆಮೇಲೆ ವೈದೇಹಿ ಮೇಡಮ್ ಅವರು ಹೇಳಿದ್ರು, ನೀವು ಯಾವ ಕ್ಯಾರೆಕ್ಟರ್ ಬೇಕಾದ್ರೂ ಚೇಂಜ್ ಮಾಡಿ ಚಂಪಾ, ಆದರೆ ಪುಟ್ಟ ಮತ್ತೆ ಮಾತ್ರ ಉರಾಳ್ರೆ ಇರಲಿ ಅಂತೇಳಿ ಏನೋ ಹೇಳಿದ್ರಂತೆ.
ಹ್ಮ್. ಹಾ ಹಾ
ಸೊ ಅವರು ಆ ಮಾತು ಹೇಳಿದ್ದು ಇವ್ರಿಗೆ ಸ್ವಲ್ಪ ಧೈರ್ಯ ಬಂತು.
ಹಾ ಹಾ.
ಆವಾಗಲೂ ನಾನು ಅದನ್ನ ಹೇಳಿದೆ, ಈಗ ಒಂದು ಸೆಕೆಂಡ್ ಯಕ್ಷಗಾನದಿಂದ ಸಿನಿಮಾ, ಯಕ್ಷಗಾನದಿಂದ ನಾಟಕ, ನಾಟಕದಲ್ಲಿ ರಿಯಾಲಿಟಿ ಹತ್ರ ಆಗ್ತಾ ಹೋಗುತ್ತೆ, ಸಿನಿಮಾದಲ್ಲಿ ಇನ್ನೂ ಕ್ಲೋಸ್ ಕ್ಯಾಮರಾದಲ್ಲಿ ಕಾಣಿಸುತ್ತೆ, ಅದನ್ನ ನಾವು ಮರೆಮಾಚಕ್ಕಾಗಲ್ಲ.
ಹ್ಮ್. ಹೌದು ಹೌದೌದು, ಎಕ್ಸ್ಪ್ರೆಷನ್ ತುಂಬಾ ಹತ್ರ ಇರುತ್ತೆ.
ನೋಡೋಗಿ ಎಷ್ಟೇ ನಾಟಕದಲ್ಲಿ ಚೆನ್ನಾಗಿ ಮಾಡಿರ್ಬೋದು, ಆದ್ರೆ ಸಿನಿಮಾದಲ್ಲಿ ನೀವು ಹತ್ರದಿಂದ ನೋಡುವಾಗ ಅಯ್ಯೋ ಇದು ಹುಡುಗ ಅಲ್ವಾ ಗಂಡಸಲ್ವಾ ಅಂತೇಳಿ ಅನ್ಸಿ ಅನ್ಸುತ್ತೆ.
ಹ್ಮ್ ಹ್ಮ್.
ಪುನಃ ಸಿನಿಮಾ ನನ್ನ ಕಾರಣದಿಂದಾಗಿ ಹಾಳಾಗತ್ತೆ ಬೇಡೋ ಏನೋ ಅಂತೇಳಿ ನಾನು ಹೇಳುತ್ತೆ, ಹಿಂದೇಟಾಗಿದೆ.
ಹಿಂದೇಟಾಗ್ತದೆ.
ಆಮೇಲೆ ಸುಮಾರು ಪ್ರಯೋಗಗಳನ್ನ ಮಾಡಿದ್ವಿ, ಮೇಕಪ್ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸುಮಾರು ಪ್ರಯೋಗಗಳನ್ನೆಲ್ಲ ಮಾಡಿದ್ವಿ ಹೋಗೋ ಮುಂಚೆ.
ಹ್ಮ್ ಹ್ಮ್ ಹ್ಮ್
ನಾನೆಂತ ಡಿಸೈಡ್ ಮಾಡಿದ್ಮೇಲೆ ಆಗುತ್ತೋ ಇಲ್ಲೋ ಅನ್ನೋ ಕಾರಣಕ್ಕಾಗಿ ಆ ನೆರಿಗೆ ಗಿರಿಗೆ ಎಲ್ಲ ಬರೋದಕ್ಕೆ ಮೇಕಪ್, ಅದು ಕರಾವಳಿ ವಾತಾವರಣ ಗೊತ್ತಿದೆ, ಫುಲ್ ಬಿಸಿ ಇರುವಂಥದ್ದು.
ಹ್ಮ್ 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 ಹ್ಮ್
ಇಲ್ಲಿ ಮಾಡಿದ ಆ ರೀತಿಯ ಮೇಕಪ್ ಮಾಡಬೇಕಂದ್ರೆ ಎ ಸಿ ಇದ್ರೊಳಗೆ ಬೇಕು, ಕ್ಯಾರವಾನ್ ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದ್ಸಲ ಮೇಕಪ್ ಮಾಡಿದ್ರೆ ಒಂದು ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ಇರ್ಬೋದು, ಅದಕ್ಕೆ ಏಯ್ಟೀನ್ ತೌಸಂಡ್ ಏನೋ ಆಗುತ್ತೆ ಅಂತ ಹೇಳಿದ್ರು ಒಂದ್ಸಲ ಮೇಕಪ್ ಮಾಡೋದಕ್ಕೆ.
ಹ್ಮ್ ಹ್ಮ್. ಓಕೆ. ಹಾ ಹಾ.
ಅಷ್ಟೆಲ್ಲ ಎಫರ್ಟ್ ಮಾಡುವಷ್ಟು ಶಕ್ತಿ ನಮಗೆ ಇರಲಿಲ್ಲ ಆವಾಗ.
ಹ್ಮ್ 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 ಹ್ಮ್
ಮತ್ತು ಅದು ಮಾಡಿದ್ರೂ ಅದು ಕಂಟಿನ್ಯೂಟಿಗೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣವೂ ಬಂತು.
ಹ್ಮ್ ಹ್ಮ್.
ಆಮೇಲೆ ಏನೂ ಬೇಡ, ಸಿಂಪಲ್ ಆಗಿ ಇರೋಣ, ಮಾಡೋಣ, ಏನಾಗುತ್ತೆ ನೋಡೋಣ ಅನ್ನೋ ರೀತಿಯಾಗಿ ಮಾಡ್ಕೊಂಡು ಹೋದ್ವಿ.
ಡ್ರಾಮಾದಲ್ಲಿ ಹೆಂಗಿರುತ್ತೋ ಹಂಗೆ ಮಾಡ್ಕೊಂಡು ಹೋಗಿ. ಹಾ.
ಸಕ್ಸಸ್ ಆಯಿತು, ನಾಮಿನೇಟು ಆಯಿತು.
ಹ್ಮ್ ಹ್ಮ್
ಬೆಸ್ಟ್ ಸಪೋರ್ಟಿಂಗ್ ಕ್ಯಾರೆಕ್ಟ್ರಿಗೆ ಫಿಲ್ಮ್ ಫೇರ್ ಅವಾರ್ಡಿಗೆ, ಸೈಮಾ ಅವಾರ್ಡಿಗೆಲ್ಲ ನಾಮಿನೇಟು ಆಯಿತು.
ಹ್ಮ್ ಹ್ಮ್ ಹ್ಮ್.
ಅದೊಂದು ಮರೆಯಲಾಗದ ನೆನಪು. ನನ್ನ ಸೆಲೆಕ್ಟ್ ಮಾಡಿದ ಡೈರೆಕ್ಟ್ರಿಗೂ ಮತ್ತು ಸಪೋರ್ಟ್ ಮಾಡಿದ ಇಡೀ ಟೀಮಿಗೂ ಯಾವಾಗಲೂ ಋಣಿಯಾಗಿರಲೇಬೇಕು ನಾನು.
ಯಾವಾಗಾರು ಕೇಳೋರು ಇರ್ತಾರೆ ಇವಾಗ, ಅಮ್ಮಚ್ಚಿ ಅಜ್ಜಿ ಅಲ್ವಾ ನೀವು ಅಂತ ನೆನಪಿಸ್ಕೊಂಡು ಮಾತಾಡೋಂಥವ್ರು. ಈಗಲೂ ಶೋಸ್ ನಡೀತಿರತ್ತಾ ರಂಗಭೂಮಿ ಇದು ಥಿಯೇಟ್ರಲ್ಲಿ?
ಥಿಯೇಟ್ರಲ್ಲಿ ಅಕ್ಕು ನಾಟಕ ಮತ್ತೆ ನಡೀಲಿಲ್ಲ.
ಹ್ಮ್
ಸಿನಿಮಾ ಬಂದ ಮೇಲೆ ಒಂದು ಎರಡು ಮೂರು ಶೋ ಆಯಿತು, ಬಿಟ್ಟರೆ ಜಾಸ್ತಿ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆ ಸಿನಿಮಾ ಆದ್ರ ಮೇಲೆ ಚಂಪಾ ಮೇಡಮ್ ಅವರೇ ಇನ್ನೊಂದು ಕೋಳಿ ಹೆಸರು ಅಂತ ಮಾಡಿದ್ವಿ.
ಓಕೆ. ಹ್ಮ್ ಹ್ಮ್
ಅದು ಅವಾರ್ಡೆಲ್ಲ ಬಂತು, ನ್ಯಾಷನಲ್ ಲೆವೆಲ್ ಅವಾರ್ಡು ಬಂತು ಫಿಲ್ಮ್ ಫೆಸ್ಟಿವಲ್ನಲ್ಲಿ.
ಹ್ಮ್ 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 ಹ್ಮ್.
ಆಮೇಲೆ ಸ್ವಲ್ಪ ರಂಗಭೂಮಿ ಚಟುವಟಿಕೆ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಯಿತು, ಪುನಃ ಸ್ಟಾರ್ಟ್ ಮಾಡಬೇಕಾಗಿದೆ.
ಓಕೆ, ಅಂದ್ರೆ ಆಫ್ಟರ್ ಅಜ್ಜಿ ಆದ್ಮೇಲೆ ಇನ್ನ ಯಾವ ಕ್ಯಾರೆಕ್ಟರ್ ಮಾಡಿಲ್ಲ ಹಾಗಾದ್ರೆ? ಕೋಳಿ
ಮಾಡಿದೆ. ಅದಾದ್ರ ಮೇಲೆ ಹೋಪ್ ಅಂತ ಅನ್ನೋ ಸಿನಿಮಾದೊಳಗೆ ಆ್ಯಕ್ಟ್ ಮಾಡಿದೆ.
ಹ್ಮ್.
ಅದರಲ್ಲಿ ಅಜ್ಜನ ಕ್ಯಾರೆಕ್ಟರ್ ಮಾಡಿದೆ. ಇದು ಅಜ್ಜಿ ಮಾಡಿದಾಗೆ ಅದರೊಳಗೆ ಅಜ್ಜನ ಕ್ಯಾರೆಕ್ಟರ್ ಮಾಡಿದೆ.
ಹಾ ಹಾ, ಆಪೋಸಿಟ್ ಕ್ಯಾರೆಕ್ಟರ್. ಹ್ಮ್
ಆಮೇಲೆ ರುದ್ರಗರುಡ ಪುರಾಣದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್.
ಹ್ಮ್ ಹ್ಮ್ ಹ್ಮ್.
ಹೀಗೆ ಆಮೇಲೆ ಸೀರಿಯಲ್ನಲ್ಲೂ ಕೇಳಿದ್ರು, ಬಟ್ ನನಗೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ಲ.
ಈಗ
ಸೀರಿಯಲ್ ಅಂದರೆ ಅಲ್ಲಿ ಕಮಿಟ್ ಆದ್ರೆ ಕಷ್ಟ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇಲ್ಲ.